ಕೆಟ್ಟ ಮಾರ್ಗದಿಂದ ಹೊರಬರಲು ದೇವರಲ್ಲಿ ಭಕ್ತಿ ಪ್ರಧಾನ, ಇದನ್ನು ಭಗವದ್ಗೀತೆ ಕೊಡುತ್ತದೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸ್ವಾಮೀಜಿ ನುಡಿದರು. ಶಿವಮೊಗ್ಗದಲ್ಲಿ ನಡೆದ ಭಗವದ್ಗೀತಾ ಅಭಿಯಾನದ ಅಂಗವಾಗಿ ಕೇಂದ್ರ ಕಾರಾಗೃಹದ ಕೈದಿಗಳನ್ನು ಕುರಿತು ಆಶೀರ್ವಚನ ನುಡಿದರು. ಭಗವಂತನು ಅರ್ಜುನನಿಗೆ ಶೋಕ ಚಿಂತೆಯಿಂದ ಹೊರಬರಲು ಗೀತೆಯನ್ನು ಬೋಧಿಸಿದನು. ಕಾರಾಗೃಹದಲ್ಲಿ ಭಗವದ್ಗೀತಾ ಅಭಿಯಾನದ ಮುಖ್ಯ ಉದ್ದೇಶ ಕೈದಿಗಳಲ್ಲಿ ಸುಧಾರಣೆ ಆಗಬೇಕು. ಸುಧಾರಣೆಗೆ ಮುಖ್ಯ ಕೈಪಿಡಿ ಭಗವದ್ಗೀತೆ ಎಂದರು. ನಮ್ಮನ್ನು ನಾವು ತಿದ್ದಿಕೊಳ್ಳಲು ಭಗವದ್ಗೀತೆಯನ್ನು ಬಿಟ್ಟರೆ ಬೇರೆ ಇಲ್ಲ. ಒಳ್ಳೆಯ ಜೀವನಕ್ಕೆ ಬೇಕಾದ ಉತ್ತಮ ಮೌಲ್ಯಗಳನ್ನು ಗೀತೆಯಲ್ಲಿ ಪರಮಾತ್ಮನು ಕೊಟ್ಟಿದ್ದಾನೆ. ಕಾರಾಗೃಹದಲ್ಲಿ ಇದ್ದುಕೊಂಡು ಬಾಲಗಂಗಾಧರ ತಿಲಕರು ಗೀತಾ ರಹಸ್ಯ ಎನ್ನುವ ಗ್ರಂಥವನ್ನು ಬರೆದರು. ಇನ್ನು ಅರವಿಂದ್ ಘೋಷ್ ಅವರು ಜೈಲಿನಲ್ಲಿ ಇದ್ದುಕೊಂಡು ಅಧ್ಯಾತ್ಮ ಸಾಧನೆಯ ಮೂಲಕ ಮಹರ್ಷಿ ಅರವಿಂದ್ ಘೋಷ ಆದರು. ಹೀಗೆ ಅನೇಕರು ತಮ್ಮ ಜೀವನವನ್ನು ಅಧ್ಯಾತ್ಮದ ಕಡೆಗೆ ತಿರುಗಿಸಿಕೊಂಡದ್ದನ್ನು ಕಾಣಬಹುದು ಎಂದರು. ಭಗವದ್ಗೀತೆಯ 16ನೆಯ ಅಧ್ಯಾಯದಲ್ಲಿ ತಮ್ಮ ಜೀವನದಲ್ಲಿ ಮನುಷ್ಯ ಹೇಗೆ ಸುಧಾರಣೆ ಆಗಬೇಕು, ತಪ್ಪು ಮಾಡದೇ ಇರುವುದು ಹೇಗೆ, ಸರಿಯಾದ ದಾರಿ ಯಾವುದು ಎನ್ನುವ ಸಂಪೂರ್ಣ ಮಾಹಿತಿ ಇವೆ. ಸಿಟ್ಟು, ಆಕ್ರೋಶ, ಒರಟುತನ, ಅತಿಯಾದ ಆಸೆ, ದಯೆ ಇಲ್ಲದಿರುವುದು ಇವುಗಳ ಅಪರಾಧಕ್ಕೆ ಮುಖ್ಯ ಕಾರಣ ಎಂದರು. ಈ ವೇಳೆ ಮುಖ್ಯ ಅಧೀಕ್ಷಕ ಡಾಕ್ಟರ್ ಪಿ ರಂಗನಾಥ್, ಸಹಾಯಕ ಅಧೀಕ್ಷಕಿ ಪ್ರೀತಿ ಎಎಸ್, ಅಭಿಯಾನ ಸಮಿತಿಯ ಪಿಪಿ ಹೆಗಡೆ, ಲಕ್ಷ್ಮೀನಾರಾಯಣ ಜೋಶಿ, ಶಿಕ್ಷಕ ಗೋಪಾಲಕೃಷ್ಣ ಇತರರು ಇದ್ದರು. Nudisiri news desk, Sirsi.